ವಿಟಮಿನ್ ಸಿ ಚೆನ್ನಾಗಿ ಡೈಜೆಷನ್ ಆಗುತ್ತೆ ಬಾಡಿ ಇಮ್ಯುನಿಟಿ ಪವರ್ ಕೂಡ ಇಂಪ್ರೂವ್ ಆಗುತ್ತೆ ದೇಹದ ತೂಕ ಇಳಿಸೋದಕ್ಕೆ ಕೂಡ ಸಹಾಯ ಆಗುತ್ತೆ ಮ್ಯಾಂಗೋ ಚಿಯಾ ಪುಡ್ಡಿಂಗ್ ನಮಸ್ಕಾರ ನಾನು ಡಾಕ್ಟರ್ ರೂಪಶ್ರೀ ಇವತ್ತು ನಾನು ನಿಮಗೆಲ್ಲ ಅತ್ಯಂತ ಸ್ವಾದಿಷ್ಟಕರವಾದಂಥ ಒಂದು ಮ್ಯಾಂಗೋ ಚಿಯಾ ಪುಡ್ಡಿಂಗ್ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ ಯಾಕಪ್ಪ ಮ್ಯಾಂಗೋ ಚಿಯಾ ಅಂತ ಅಂದರೆ ಇವಾಗ ಸಮ್ಮರ್ ಸೀಸನ್ ಎಲ್ಲರಿಗೂ ಗೊತ್ತಿರೋಂಥದ್ದೇ ಡಿಫ್ರೆಂಟ್ ವೆರೈಟಿ ಮ್ಯಾಂಗೋಸ್ ಮಾರ್ಕೆಟಲ್ಲಿ ಇದೆ ಅಷ್ಟೇ ಅಲ್ಲ ನಮ್ಮದು ರೀಸೆಂಟಾಗಿ ಒಂದು ಮ್ಯಾಂಗೋ ಮೇಳ ಕೂಡ ನಡೆದಿದೆ ನೀವೆಲ್ಲ ಬಂದು ಅಲ್ಲಿ ವೆರೈಟಿ ಮ್ಯಾಂಗೋನ ಸವ್ದಿದ್ದೀರಾ ಅಂತ ಹೇಳಿ ತಿಳ್ಕೊತಾ ನಿಮಗೆ ಈ ದಿನ ಒಂದು ರುಚಿಯಾದಂಥ ಅತ್ಯಂತ ಸ್ವಾದಿಷ್ಟಕರ ಮತ್ತು ಪೌಷ್ಟಿಕ ಆಹಾರವಾದಂಥ ಮ್ಯಾಂಗೋ ಚಿಯಾ ಪುಡ್ಡಿಂಗ್ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀವಿ ಮ್ಯಾಂಗೋ ಚಿಯಾ ಸೀಡ್ ಪುಡ್ಡಿಂಗ್ಗೆ ಬೇಕಾಗಿರೋ ಸಾಮಗ್ರಿಗಳು ಮ್ಯಾಂಗೋ ಒಂದು ಚೆನ್ನಾಗಿ ರೈಪ್ ಆಗಿರೋದು ಎರಡು ಸ್ಪೂನ್ ಚಿಯಾ ಸೀಡ್ಸ್ ಚೆನ್ನಾಗಿ ನೆನೆಸಿರೋದು ಒಂದು ಬೌಲ್ ಮ್ಯಾಂಗೋ ಯೋಗರ್ಟ್ ಎರಡು ಸ್ಪೂನ್ ಮಿಲ್ಕ್ ಕ್ರೀಮ್ ಡ್ರೈ ಫ್ರೂಟ್ಸ್ ಬಾದಾಮಿ ಪಿಸ್ತಾ ಅಂಜೂರ್ ಯಾವುದಾದ್ರೂ ಬೇಕಾಗಿರೋ ಅಂಥ ಡ್ರೈ ಫ್ರೂಟ್ಸ್ನೆಲ್ಲ ಪುಡಿ ಮಾಡಿರೋದು ಅರ್ಧ ಬೌಲ್ ಅಕ್ಸೆ ಬೀಜ ಸನ್ಫ್ಲವರ್ ಬೀಜ ರ್ಯಾಸ್ಬೆರಿ ಚೆರ್ರಿ ಎಲ್ಲದರದ್ದು ಮಿಕ್ಸ್ ಇದಕ್ಕೆ ಮೇನ್ಲಿ ಬೇಕಾಗಿರುವಂಥ ಎರಡು ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ರೈಪ್ ಆಗಿರುವಂಥ ಒಂದು ಮಾವಿನ ಹಣ್ಣು ಮತ್ತು ಎರಡು ಸ್ಪೂನ್ ಚಿಯಾ ಸೀಡ್ಸು ಚೆನ್ನಾಗಿ ನೀರಲ್ಲಿ ನೆನೆಸಿದ್ರೆ ಒಳ್ಳೆ ಹದಕ್ಕೆ ಬರುತ್ತೆ ಇದನ್ನು ತಿಂದಾಗ ಕೂಡ ಚೆನ್ನಾಗಿ ಡೈಜೆಷನ್ ಆಗುತ್ತೆ ಈಗ ನಾನು ಮ್ಯಾಂಗೋ ಬಗ್ಗೆ ಹೇಳಬೇಕು ಅಂದರೆ ನಿಮಗೆಲ್ಲ ತಿಳಿದಿರೋ ಥರ ಅತ್ಯಂತ ಸುಂದರವಾದಂಥ ಹಣ್ಣು ಇದು ಹಣ್ಣುಗಳ ರಾಜ ಅಂತಲೇ ಕರೀತಾರೆ ಯಾಕಪ್ಪ ಅಂತ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಅಷ್ಟೇ ಅಲ್ಲ ಅತ್ಯಂತ ಪೌಷ್ಟಿಕ ಆಹಾರ ಯಾಕೆ ಅಂದರೆ ಒಂದೇ ಹಣ್ಣು ಹಣ್ಣಲ್ಲಿ ನಮಗೆ ಗ್ಲೂಕೋಸು ಮತ್ತು ಫೈಬರ್ ಕಂಟೆಂಟ್ ಎರಡೂ ಸಿಗುವಂಥ ಏಕೈಕ ಹಣ್ಣು ಮ್ಯಾಂಗೋ ಯಾಕಪ್ಪ ಅಂತ ಅಂದರೆ ಬಾಳೆಹಣ್ಣಲ್ಲಿ ಇರೋವಂಥ ಕಾರ್ಬೋಹೈಡ್ರೇಟ್ಸ್ ಲೆವೆಲ್ ರಿಚ್ನೆಸ್ಸು ಮತ್ತು ಬೇರೆ ವೆಜಿಟೇಬಲ್ಸ್ನಲ್ಲಿ ಸಿಗುವಂಥ ಫೈಬರ್ ಕಂಟೆಂಟ್ ಕೂಡ ಮ್ಯಾಂಗೋನಲ್ಲಿ ಇರುತ್ತೆ ಇದರಲ್ಲಿ ವಿಟಮಿನ್ ಎ ವಿಟಮಿನ್ ಸಿ ಕೆ ಅತಿ ವಿರಳವಾಗಿ ಸಿಗುವಂಥ ಮೈಕ್ರೋ ಎಲಿಮೆಂಟ್ಸ್ ಕೂಡ ಮ್ಯಾಂಗೋನಲ್ಲಿರುತ್ತೆ ವಿಟಮಿನ್ ಎ ರಿಚ್ ವಿಟಮಿನ್ ಎ ಯಾವುದಕ್ಕಪ್ಪ ಬೇಕು ಅಂತ ಅಂದರೆ ನಮ್ಮ ಬೋನ್ ಸ್ಟ್ರೆಂತ್ಗೆ ಸ್ಕಿನ್ ನ್ನು ಹೇರು ನೇಲ್ಸು ಅಷ್ಟೇ ಅಲ್ಲ ವಿಟಮಿನ್ ಸಿ ಚೆನ್ನಾಗಿ ಡೈಜೆಷನ್ ಆಗುತ್ತೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇದರಿಂದ ನಮಗೆ ಬಾಡಿ ಇಮ್ಯುನಿಟಿ ಪವರ್ ಕೂಡ ಇಂಪ್ರೂವ್ ಆಗುತ್ತೆ ರಿಚೆಸ್ಟ್ ಗ್ಲೂಕೋಸ್ ಕಂಟೆಂಟ್ ಗ್ಲೂಕೋಸ್ ಇಮ್ಮಿಡಿಯೇಟಾಗಿ ನಮಗೆ ಎನರ್ಜಿ ಬೂಸ್ಟರ್ ಅಂತ ಹೇಳ್ಬೋದು ಮತ್ತು ಇದರಲ್ಲಿ ಹೇರಳವಾದಂಥ ಫೈಬರ್ ಕಂಟೆಂಟ್ ಇರೋದ್ರಿಂದ ನಮ್ಮ ಗಟ್ ಹೆಲ್ತ್ ಮತ್ತು ಡೈಜೆಷನ್ಗೆ ಕೂಡ ಚೆನ್ನಾಗಿ ಸಹಾಯಕಾರಿ ಆಗುತ್ತೆ ಈಗ ನೆಕ್ಸ್ಟು ನಾನು ಹೇಳ್ತಾ ಇರೋದು ಯಾವುದಪ್ಪ ಅಂದರೆ ಚಿಯಾ ಸೀಡ್ಸ್ ಬಗ್ಗೆ ಚಿಯಾ ಸೀಡ್ಸು ಯಾಕೆ ಈ ನಡುವೆ ತುಂಬ ಪಾಪ್ಯುಲರ್ ಆಗ್ತಾಯಿದೆ ಯಾಕಪ್ಪ ಅಂತ ಅಂದರೆ ಇದರಲ್ಲಿ ಸಿಕ್ಕುವಂಥ ಯಥೇಚ್ಛವಾದಂಥ ಅಮೈನೋ ಆ್ಯಸಿಡ್ಸು ಮತ್ತು ತುಂಬ ವಿರಳವಾಗಿ ಸಿಗೋವಂಥ ಪ್ರೋಟೀನ್ಸು ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸು ಕಾರ್ಬೋಹೈಡ್ರೇಟ್ಸು ಹೈ ಫೈಬರ್ ಕಂಟೆಂಟು ಹೈ ಫೈಬರ್ ಕಂಟೆಂಟ್ ಇರೋದರಿಂದ ನಮ್ಮ ಡೈಜೆಷನ್ ಕೂಡ ಚೆನ್ನಾಗಿ ಆಗತ್ತೆ ಮತ್ತು ನಾವೇನಾದರೂ ತೂಕ ಇಳಿಸ್ಕೋಬೇಕು ಅಂತ ಇದ್ದಾಗ ನಮ್ಮ ಆಹಾರದ ಕ್ರೇವಿಂಗ್ಸ್ ಅಂದರೆ ಪದೇ ಪದೇ ತಿನ್ನುವಂಥದ್ದು ಕೂಡ ಆ ಹ್ಯಾಬಿಟ್ ಕೂಡ ಕಡಿಮೆ ಆಗುತ್ತೆ ಅದರಿಂದ ನಮಗೆ ದೇಹದ ತೂಕ ಇಳಿಸೋದಕ್ಕೆ ಕೂಡ ಬೇಗ ಸಹಾಯ ಆಗುತ್ತೆ ಈಗ ಮ್ಯಾಂಗೋ ಚಿಯಾ ಸೀಡ್ ಪುಡ್ಡಿಂಗ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಫಸ್ಟ್ ಇಂಗ್ರೀಡಿಯೆಂಟ್ ನಮಗೆ ಬೇಕಾಗಿರೋವಂಥದ್ದು ಚೆನ್ನಾಗಿ ಸೋಕ್ ಮಾಡಿ ಇಟ್ಟಿರುವಂಥ ಚಿಯಾ ಸೀಡ್ಸು ಇದರಲ್ಲಿ ಎರಡು ಸ್ಪೂನ್ ಚಿಯಾ ಸೀಡ್ಸ್ ಸೋಕ್ ಮಾಡಿ ಇಟ್ಟಿದ್ದೀನಿ ನಾನು ಇದನ್ನು ಓವರ್ನೈಟು ಸೋಕ್ ಮಾಡ್ಬೋದು ಇಲ್ಲ ಅಂದರೆ ಹಾಫ್ ಆನ್ ಅವರ್ ಬಿಫೋರ್ ಪ್ರಿಪ್ರೇಷನ್ ಕೂಡ ಸೋಕ್ ಮಾಡ್ಕೋಬೋದು ಚೆನ್ನಾಗಿ ಸ್ವೆಲ್ಲಾಗಿದೆ ಇದು ಸ್ವಲ್ಪ ತಿಕ್ಕಾಗೋದಕ್ಕೆ ನಾನು ಮಿಲ್ಕ್ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀನಿ ಎರಡು ಸ್ಪೂನು ಇದರಿಂದ ಇದ್ರ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಇದೆರಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬೇಸಾಗಿ ರೆಡಿ ಮಾಡ್ಕೋಬೇಕಾಗುತ್ತೆ ಈ ಚಿಯಾ ಸೈಡ್ ಪುಡ್ಡಿಂಗಲ್ಲಿ ನಾವು ಲೇಯರ್ ಬೈ ಲೇಯರ್ ಇಂಗ್ರೀಡಿಯೆಂಟ್ಸ್ನ ಹಾಕೋತಾ ಹೋಗ್ತೀವಿ ಇದರಿಂದ ಇದರಲ್ಲಿ ಸೇರಿಕೊಳ್ಳೋ ಅಂಥ ವಿಶೇಷವಾದಂಥ ಇಂಗ್ರೀಡಿಯೆಂಟ್ಸು ಯಥೇಚ್ಛವಾಗಿರೋದ್ರಿಂದ ನಮಗೆ ಇದರಿಂದ ಸಿಗುವಂಥ ನ್ಯೂಟ್ರಿಷನಲ್ ವ್ಯಾಲ್ಯೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ ಈ ಮ್ಯಾಂಗೋ ಚಿಯಾ ಪುಡ್ಡಿಂಗ್ ನಾವು ಲೇಯರ್ಸ್ನ ಚೆನ್ನಾಗಿ ಒನ್ ಬೈ ಒನ್ ಲೇಯರ್ ಮಾಡ್ಕೋತಾ ಹೋದರೆ ಅದು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಮತ್ತು ಮಕ್ಕಳಿಗೂ ಕೂಡ ಪದೇ ಪದೇ ತಿನ್ನಬೇಕು ಅಂತ ಆಸೆ ಆಗುತ್ತೆ ಇದರಲ್ಲಿ ನಾನು ಫಸ್ಟ್ ಲೇಯರ್ ಚಿಯಾ ಸೀಡ್ಸ್ ನೆನ್ಸಿಟ್ಟಿರುವಂಥ ಚಿಯಾ ಸೀಡ್ಸು ಮಿಲ್ಕ್ ಕ್ರೀಮ್ನಲ್ಲಿ ಮಿಕ್ಸ್ ಮಾಡಿ ಒಂದು ಕನ್ಸಿಸ್ಟೆನ್ಸಿ ಒಂದು ಸ್ವಲ್ಪ ಗಟ್ಟಿಯಾಗಿರುವಂಥ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಂಡಿದ್ದೀನಿ ಇದನ್ನು ಫಸ್ಟ್ ಲೇಯರಾಗಿ ಆ್ಯಡ್ ಮಾಡ್ಕೋತೀನಿ ಇದು ನಮಗೆ ಬೇಸಾಗಿರುತ್ತೆ ಇದ್ರ ಮೇಲೆ ಒಂದು ಸ್ಪೂನ್ ಚಾಪ್ ಮಾಡಿರೋವಂಥ ಮ್ಯಾಂಗೋ ಫ್ರೂಟ್ ಯಾವ್ದಾದ್ರು ಮ್ಯಾಂಗೋ ಫ್ರೂಟ್ ತೊಗೋಬೋದು ಎಷ್ಟೊಂದು ವೆರೈಟಿ ಅವೈಲೇಬಲ್ ಇದೆ ಚೆನ್ನಾಗಿ ರೈಪಾಗಿ ಹಣ್ಣಾಗಿರೋ ಮ್ಯಾಂಗೋ ತೊಗೋಬೇಕು ಹ್ಞೂ ಇದ್ರ ಮೇಲೆ ನೆಕ್ಸ್ಟ್ ಲೇಯರ್ ಬಂದ್ಬಿಟ್ಟು ಯೋಗರ್ಟ್ ಮ್ಯಾಂಗೋ ಯೋಗರ್ಟ್ ಇದು ಕಮರ್ಷಿಯಲ್ ಆಗಿ ಮಾರ್ಕೆಟಲ್ಲಿ ಎಲ್ಲ ಕಡೆ ದೊರ್ಕೋವಂಥದ್ದು ಯಾವುದಾದ್ರು ಬ್ರ್ಯಾಂಡ್ ತೊಗೊಂಬರ್ಬೋದು ಎರಡು ಸ್ಪೂನ್ ಮ್ಯಾಂಗೋ ಯೋಗ ಒಂದು ಥರ್ಡ್ ಲೇಯರ್ ಆಗಿ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದ್ರ ಮೇಲೆ ಚೆನ್ನಾಗಿ ಚಾಪ್ ಮಾಡಿರೋ ಅಂಥ ಡ್ರೈ ಫ್ರೂಟ್ಸ್ ಒಂದು ಲೇಯರ್ ಮಾಡ್ಕೋಬೇಕು ಮತ್ತು ಈ ಅಗ್ಸೆ ಬೀಜ ಮತ್ತು ಸನ್ಫ್ಲವರ್ ಬೀಜ ಬಾದಾಮಿ ರಾಸ್ಬೆರಿ ಚೆರ್ರಿ ಈ ಥರ ತುಂಬ ಅಟ್ರ್ಯಾಕ್ಟಿವ್ ಆಗಿರೋ ಡ್ರೈ ಫ್ರೂಟ್ಸು ಮತ್ತು ತುಂಬಾ ನ್ಯೂಟ್ರಿಷಿಯಸ್ ಆಗಿರೋವಂಥ ಈ ಡ್ರೈ ಫ್ರೂಟ್ಸ್ ಬೀಜಗಳನ್ನ ನಾವು ಒಂದು ಲೇಯರ್ ಆಗಿ ಆ್ಯಡ್ ಮಾಡ್ಕೋತಾ ಇದ್ದೀವಿ ಇದ್ರ ಮೇಲೆ ಮತ್ತೆ ನಾನು ಒಂದು ಲೇಯರ್ ಚಿಯಾ ಮಿಕ್ಸ್ಚರ್ನ ಆ್ಯಡ್ ಮಾಡ್ತಾಯಿದ್ದೀನಿ ಇದು ನೋಡಿ ವೈಟು ಆರೆಂಜು ಕಲರ್ಫುಲ್ ಆಗಿರೋ ಡ್ರೈ ಫ್ರೂಟ್ಸು ಲೇಯರ್ ಬೈ ಲೇಯರ್ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಮತ್ತು ಒಂದು ಲೇಯರ್ ಮ್ಯಾಂಗೋ ಫ್ರೂಟ್ ಮ್ಯಾಂಗೋ ಒಂದು ಸೀಸನಲ್ ಫ್ರೂಟ್ ಆಗಿರೋದ್ರಿಂದ ಸಮ್ಮರಲ್ಲಿ ನಾವು ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ ಮತ್ತು ನಮಗೆ ಲೋಕಲಿ ಈಸಿಲಿ ಅವೈಲೇಬಲ್ ಇರುವಂಥ ಫ್ರೂಟ್ಸು ನಾವು ಇರುವಂಥ ಪ್ರದೇಶದಲ್ಲಿ ಸಿಗ್ತಾ ಇರುವಂಥ ಸೀಸನಲ್ ಫ್ರೂಟ್ಸ್ನ ನಾವು ಜಾಸ್ತಿ ತಗೋತಾ ಹೋದರೆ ನಮಗೆ ಬೇಕಾಗಿರುವಂಥ ಪೌಷ್ಟಿಕಾಂಶಗಳು ಕೂಡ ದೊರಕ್ತಾ ಹೋಗತ್ತೆ ನೆಕ್ಸ್ಟ್ ಮತ್ತೆ ಡ್ರೈ ಫ್ರೂಟ್ಸ್ ಪೌಡರ್ ಮಾಡ್ಕೊಂಡಿರೋ ಮತ್ತು ಬೀಜಗಳದು ಒಂದು ಲೇಯರ್ ಇದ್ರ ಮೇಲೆ ಇನ್ನೊಂದು ಲೇಯರ್ ಆಫ್ ಚಿಯಾ ಸೀಡ್ಸ್ ಥರ್ಡ್ ಲೇಯರ್ ಇದು मत वन लेयर मैंगो इधर मेले मिरो मैंगो योगी ड्रई फ्रूट्स चेरी இது ஃபைனல் லேயர் ஆக்கிதிரே துணிராட்டிவாக காணுத்தேன் கார்னிஷிங் தர ಈ ರೀತಿಯಾಗಿರೋಂಥ ಅಟ್ರಾಕ್ಟಿವ್ ಆಗಿರೋ ಮ್ಯಾಂಗೋ ಚಿಯಾ ಪುಡ್ಡಿಂಗ್ ರೆಡಿ ಇದೆ ಇದರಲ್ಲಿ ನೋಡಿ ಮಲ್ಟಿಪಲ್ ಲೇಯರ್ಸ್ ಇದೆ ಮತ್ತು ಅದರ ಆ ಲೇಯರ್ಸ್ಗೆ ಅನುಗುಣವಾಗಿರೋವಂಥ ಫ್ರೆಶ್ ಫ್ರೂಟ್ಸು ಡ್ರೈ ಫ್ರೂಟ್ಸು ಪ್ಲಸ್ ಪ್ರೋಬಯೋಟಿಕ್ ಯೋಗರ್ಟ್ ಮತ್ತು ಚೆರ್ರಿ ಈ ಥರ ಎಲ್ಲ ಮಲ್ಟಿಪಲ್ ಡ್ರೈ ಫ್ರೂಟ್ಸು ಮತ್ತು ಸೀಡ್ಸ್ನ ಆ್ಯಡ್ ಮಾಡಿರೋದ್ರಿಂದ ಮೋಸ್ಟ್ ನ್ಯೂಟ್ರಿಷಿಯಸ್ ಮತ್ತು ಮೋಸ್ಟ್ ಟೇಸ್ಟಿ ಫುಡ್ ಅಂತ ಹೇಳ್ಬೋದು ಮತ್ತು ನೋಡಿ ನಾನೀಗ ಜಸ್ಟ್ ಫೈವ್ ಮಿನಿಟ್ಸ್ನಲ್ಲೇ ರೆಡಿ ಮಾಡಿರೋಂಥ ರೆಸಿಪಿ ಇದು ಈಸಿಲಿ ಲೋಕಲಿ ಅವೈಲಬಲ್ ಇರುವಂಥ ಫ್ರೂಟು ಮತ್ತು ಯೋಗಟ್ನ ತೊಗೊಂಡು ಬಂದು ಚಿಯಾ ಸೀಡ್ಸ್ನ ಮನೆಯಲ್ಲೇ ನೆನೆಸಿಟ್ಟು ಮಾಡೋ ಅಂಥ ಈಸಿ ರೆಸಿಪಿ ಇದು ವಯಸ್ಸಾಗಿರೋರಿಂದ ಹಿಡಿದು ಚಿಕ್ಕ ಮಕ್ಕಳವ್ರಿಗೂ ತಿನ್ನುವಂಥ ರೆಸಿಪಿ